Panchayati ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ News18ನ ಪಂಚಾಯಿತಿ. ಕಾಂಗ್ರೆಸ್ ನಾಯಕರೆಲ್ಲ ಇಂದು ಗಾಂಧೀಜಿ, ಅಂಬೇಡ್ಕರ್ ಹಾಗೂ ಸಂವಿಧಾನವನ್ನ ಹಾಡಿ ಹೊಗಳಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ಸಮಾವೇಶದಲ್ಲಿ ಕೈ ನಾಯಕರ ಮಾತಿನ ಅಬ್ಬರ ಬಹಳ ಜೋರಾಗಿತ್ತು. ಇದರ ನಡುವೆಯೇ ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ನಡೀತಿರುವ ಕುರ್ಚಿಯ ಕಚ್ಚಾಟಕ್ಕೂ ಸಂಪೂರ್ಣ ಇತಿಶ್ರೀ ಹಾಡಲಾಗಿದೆಯೇ ಅನ್ನುವ ಅನುಮಾನ ಮೂಡಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಕುರ್ಚಿ ತ್ಯಾಗ. ರಾಜಕಾರಣಿಗಳು ಏನ್ ಬೇಕಿದ್ರೂ ಬಿಡ್ತಾರೆ, ಆದರೆ ಅಧಿಕಾರ ಮಾತ್ರ ಬಿಡೋದಿಲ್ಲ ಅನ್ನುವಂತಹ ಮಾತಿದೆ. ಆದರೆ ಅದ್ಯಾಕೋ ಕಾಂಗ್ರೆಸ್ ನಾಯಕರು ಇದ್ದಕ್ಕಿದ್ದಂತೆ ತ್ಯಾಗದ ಮಾತುಗಳನ್ನು ಆಡ್ತಾ ಇದ್ದಾರೆ. ತ್ಯಾಗದ ಮಾರ್ಗವನ್ನು ಅನುಸರಿಸಬೇಕು ಅಂತ ಹೇಳ್ತಿದ್ದಾರೆ. ನೀವು ತ್ಯಾಗಕ್ಕೆ ಸಿದ್ಧರಿದ್ದೀರಾ ಅನ್ನುವಂಥ ಪ್ರಶ್ನೆ ಬೇರೆ ಕೇಳ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಅಲ್ಲ, ರಾಜ್ಯದ ಜನರು ಕೂಡ ಸ್ವಲ್ಪ ಗೊಂದಲಕ್ಕೆ ಒಳಗಾಗುವಂಥದ್ದು ಸರ್ವೇ ಸಹಜ. ಏನಪ್ಪಾ ನಮ್ಮ ನಾಯಕರೆಲ್ಲ ಆಗಲೇ ತ್ಯಾಗಕ್ಕೂ ಸಿದ್ಧರಾಗಿದ್ದಾರಾ ಅನ್ನುವಂಥ ಪ್ರಶ್ನೆ ಎಲ್ಲರನ್ನು ಕಾಡುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ರಾಜ್ಯ ಹಾಗೂ ರಾಷ್ಟ್ರ ನಾಯಕರಲ್ಲಿ ಈಗ ತ್ಯಾಗದ ಮಾತುಗಳು ಬರ್ತಾ ಇದ್ದಾವೆ. ಇದರ ನಡುವೆ ಕಾಂಗ್ರೆಸ್ನ ಸಮಾವೇಶದಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಹೆಸರಿನಲ್ಲಿ ನಡೆಸಿರುವಂತಹ ಸಮಾವೇಶದಲ್ಲಿ ಪ್ರಿಯಾಂಕಾ ಗಾಂಧಿಯವರನ್ನ ಕಿತ್ತೂರು ರಾಣಿ ಚೆನ್ನಮ್ಮಗೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಹೋಲಿಕೆ ಮಾಡುವಂತಹ ಕೆಲಸವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ. ಮತ್ತೊಂದು ಕಡೆ ಸೈದ್ಧಾಂತಿಕವಾದಂತಹ ನಿಲುವುಗಳ ಬಗ್ಗೆ ಬಹಳ ದೊಡ್ಡ ಚರ್ಚೆಗಳಾಗಿದ್ದಾವೆ. ಕಾಂಗ್ರೆಸ್ನ ಸಿದ್ಧಾಂತ ಏನು, ಬಿಜೆಪಿಯ ಸಿದ್ಧಾಂತ ಏನು, RSS ಸಿದ್ಧಾಂತ ಏನು, ಇವುಗಳ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಿದ್ದಾವೆ. ಗಾಂಧಿ ಮಾತುಗಳು ಬಂದಾಗಲೆಲ್ಲ ಗೋಡ್ಸೆ ಮಾತುಗಳು ಕೂಡ ನೆನಪಾಗುವಂಥದ್ದು ಇದ್ದೇ ಇದೆ. ಗೋಡ್ಸೆಯ ವಿಚಾರಗಳು ಕೂಡ ಪ್ರಸ್ತಾಪ ಆಗಿದ್ದಾವೆ. ಹಾಗಾದ್ರೆ ಇವತ್ತು ಕಾಂಗ್ರೆಸ್ ನಾಯಕರು ಯಾವೆಲ್ಲ ವಿಷಯಗಳನ್ನು ಹೇಳಿದ್ರು, ವಿಶೇಷವಾಗಿ ಕುರ್ಚಿ ತ್ಯಾಗ ಮಾಡೇ ಬಿಡ್ತಾರಾ ಯಾರು ಅನ್ನುವ ಪ್ರಶ್ನೆಯೂ ಇದ್ದೇ ಇರುವಂಥದ್ದು. ಅದರ ಬಗ್ಗೆ ಒಂದು ವಿವರವಾದಂತಹ ವರದಿಯನ್ನ ನಿಮಗೆ ತೋರಿಸ್ತೀನಿ ಮತ್ತು ಕುರ್ಚಿ ತ್ಯಾಗದ ಹಿಂದಿರುವ ಲೆಕ್ಕಗಳು ಏನೇನು ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ ಇವತ್ತಿನ ಪಂಚಾಯಿತಿಯಲ್ಲಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಮುಗಿಯದ ಕಚ್ಚಾಟ. ಕಾಂಗ್ರೆಸ್ನವರೇನೋ ಕಷ್ಟ ಕಾಲದಲ್ಲಿ ಅಥವಾ ಖುಷಿಯ ಕಾಲದಲ್ಲಿ ಒಂದಾಗಿರಬೇಕು ಅನ್ನುವಂತಹ ಒಂದು ಮಾಡೆಲ್ ಅನ್ನು ಅನುಸರಿಸ್ತಾ ಬಂದಿದ್ದಾರೆ. ಅದು ಇವತ್ತು ಕೂಡ ವೇದಿಕೆಯಲ್ಲಿ ಅದೇ ರೀತಿಯಾಗಿ ತೋರಿಸ್ಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಖುಷಿಯ ಸಂದರ್ಭದಲ್ಲಿ ಒಂದಾಗಿರ್ತೀವಿ, ನಾವೆಲ್ಲರೂ ಕೂಡ ಜೊತೆಯಾಗಿದ್ದೀವಿ ಅಂತ ತೋರಿಸ್ಕೊಳ್ಳೋ ಪ್ರಯತ್ನವನ್ನು ಕಾಂಗ್ರೆಸ್ನವ್ರು ಮಾಡಿದರು. ಆದರೆ BJPಯವ್ರದ್ದು ಯಾರು ಬರಲಿ ಯಾರು ಬಿಡಲಿ ಏನೇ ಆಗಲಿ ನಾವು ಇರೋದೇ ಹೀಗೆ ಅಂತೇಳಿ ತೋರಿಸ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆದಂತೆ ಕಾಣ್ತಾ ಇದೆ. ರಾಜ್ಯ BJPಗೂ ಕಚ್ಚಾಟಕ್ಕೂ ಹತ್ತಿರದ ಸಂಬಂಧ ಇದೆ. ಇವರ ಬಣಗಳ ಕದನವನ್ನು ಬಗೆಹರಿಸುವಂಥದ್ದು ಅಷ್ಟು ಸುಲಭ ಅಲ್ಲ ಅಂತ ರಾಜ್ಯ ಹಾಗೂ ರಾಷ್ಟ್ರ ನಾಯಕರು ಏಕಕಾಲದಲ್ಲಿ ಒಪ್ಪಿಕೊಂಡಂತೆ ಕಾಣ್ತಾ ಇದೆ. ಉಸ್ತುವಾರಿ ಬಂದರೂ ಅಷ್ಟೇ, ಯಾರು ಬಂದರೂ ಅಷ್ಟೇ, ನಾವಿರೋದೇ ಹೀಗೆ ಅನ್ನೋ ರೀತಿಯಲ್ಲಿ BJP ನಾಯಕರು ತಮ್ಮ ತಮ್ಮ ಪಟ್ಟು ಹಿಡಿದು ಕುಳಿತಿದ್ದಾರೆ. ಒಂದು ಕಡೆಯಲ್ಲಿ ರಾಧಾಮೋಹನ್ ಅಗರ್ವಾಲ್ ಅವರದು ಒಂದು ಕಡೆಯಲ್ಲಿ ಸಭೆ, ಮತ್ತೊಂದು ಕಡೆಯಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಸಭೆ, ಇನ್ನೊಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ ಆಗಾಗ್ಗೆ ಸಭೆ ಸೇರುವಂಥವರು ತಮ್ಮದೇ ಪ್ರತ್ಯೇಕ ಕೋರ್ ಕಮಿಟಿ ಇದೆ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಾ ಇರುವಂತಹ ಯತ್ನಾಳ್ರು ರಾಜ್ಯ ಉಸ್ತುವಾರಿ ಬಂದಾಗ ಹೈದರಾಬಾದ್ನಲ್ಲಿ ಇದ್ದಾರೆ. ಹೀಗಾಗಿ ಯಾರು ಯಾರ ಮಾತನ್ನು ಕೂಡ ಕೇಳ್ತಾ ಇಲ್ಲ ಅನ್ನುವಂತಹ ಸ್ಥಿತಿ ಸದ್ಯಕ್ಕಂತೂ BJPಯಲ್ಲಿ ಮುಂದುವರೆದಿದೆ. ಅದರ ಬಗ್ಗೆ ಈಗಿನ ವಿವರವನ್ನು ನಿಮಗೆ ನೀಡ್ತೀನಿ. ಹೇಗೆಲ್ಲ ನಡೆದಿದೆ ಇವತ್ತಿನ BJP ಬೆಳವಣಿಗೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಇವತ್ತು ಕಾಂಗ್ರೆಸ್ನ ಸಮಾವೇಶವನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಕಾಂಗ್ರೆಸ್ ಒಂದು ದೊಡ್ಡ ಸಮಾವೇಶವನ್ನು ನಡೆಸಿದೆ. ಇನ್ಫ್ಯಾಕ್ಟ್ ಇದನ್ನು ಡಿಸೆಂಬರ್ 26ರಂದು ಆಯೋಜನೆ ಮಾಡಬೇಕಾಗಿತ್ತು. ಆದರೆ ಡಿಸೆಂಬರ್ 26ರಂದು ಆಯೋಜನೆ ಆಗಿದ್ದಂತಹ ಸಮಾವೇಶಕ್ಕೆ, ಡಿಸೆಂಬರ್ ತಿಂಗಳಿನಲ್ಲಿ ಆಯೋಜನೆ ಆಗಬೇಕಾಗಿದ್ದಂತಹ ಸಮಾವೇಶಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದ ಕಾರಣಕ್ಕಾಗಿ ಅದರ ಮುಂದೂಡಿಕೆ ಮಾಡಲಾಯಿತು. ಆದರೆ ಇವತ್ತು ಈ ಸಮಾವೇಶವನ್ನು ಆಯೋಜನೆ ಮಾಡಿಕೊಂಡ್ರು. ಕಾಂಗ್ರೆಸ್ನ ಘಟಾನುಘಟಿ ನಾಯಕರೆಲ್ಲರೂ ಕೂಡ ಅಲ್ಲಿ ಬಂದಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ, AICC ಅಧ್ಯಕ್ಷರಾಗಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಕಾರ್ಯಕ್ರಮ ಇದು. ಮತ್ತು ಇವತ್ತು ಎರಡೆರಡು ಕಾರ್ಯಕ್ರಮವೂ ಕೂಡ ನಡೆದಿದೆ. ಒಂದು ಗಾಂಧೀಜಿಯವರ ಪ್ರತಿಮೆಯ ಅನಾವರಣವನ್ನು ಮಾಡುವಂತಹ ಕೆಲಸವನ್ನ ವಿಧಾನಸೌಧದ ಮುಂದೆ, ಸುವರ್ಣಸೌಧದ ಮುಂದೆ ಮಾಡಿದ್ದಾರೆ. ಹಾಗೆಯೇ ಇದಾದ ನಂತರ ಕಾಂಗ್ರೆಸ್ನ ಸಮಾವೇಶವೂ ಕೂಡ ನಡೆದಿದೆ. ಕಾಂಗ್ರೆಸ್ನ ಸಮಾವೇಶ ನಡೆದಿರುವಂಥದ್ದು ಅದು AICCಯ ವತಿಯಿಂದ ಹಮ್ಮಿಕೊಂಡಿರುವಂತಹ ಸಮಾವೇಶ ಆಗಿದ್ರು ಕೂಡ, ಯಾಕಂದರೆ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯಲ್ಲಿ ಸೆಷನ್ನಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಿದಂಥಕ್ಕೆ 100 ವರ್ಷದ ಹಿನ್ನೆಲೆಯಲ್ಲಿ ಆಯೋಜನೆಯಾಗಿತ್ತು. ಆ ಸಮಾವೇಶದಲ್ಲಿ ವಿಶೇಷ ಅಂತ ಹೇಳಿದ್ರೆ ಅದು ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಸಂವಿಧಾನ್ ಅನ್ನುವಂಥ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಅಂತ ಹೇಳ್ಕೊಂಡು ಸಮಾವೇಶವನ್ನು ನಡೆಸಿರುವಂಥದ್ದು. ಆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಕಾಂಗ್ರೆಸ್ ನಾಯಕರೆಲ್ಲ ಇಂದು ಬೆಳಗಾವಿಯಲ್ಲಿ ಜಮಾಯಿಸಿದ್ರು. ಗಾಂಧಿ ಭಾರತ ಹೆಸರಿನಲ್ಲಿ ಮಹಾತ್ಮ ಗಾಂಧೀಜಿ ಬೆಳಗಾವಿಯಲ್ಲಿ 1924ರಲ್ಲಿ ನಡೆದಿದ್ದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದರ ಶತಮಾನೋತ್ಸವ ಆಚರಣೆಗೆ ರಾಜ್ಯ ಹಾಗೂ ರಾಷ್ಟ್ರದ ಕಾಂಗ್ರೆಸ್ ನಾಯಕರೆಲ್ಲ ಬಂದಿದ್ರು. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಹೆಸರಿನಲ್ಲಿ ಸಮಾವೇಶವನ್ನೂ ಆಯೋಜಿಸಲಾಗಿತ್ತು.
ಗಾಂಧೀಜಿಯ ಪ್ರಭಾವವೋ ಹಾಲಿ ರಾಜಕೀಯ ಪರಿಸ್ಥಿತಿಯ ವಾಸ್ತವವೋ ಕೈ ನಾಯಕರ ಬಾಯಿಂದ ಇವತ್ತು ತ್ಯಾಗದ ಮಾತುಗಳು ಬಂದಿವೆ. ತಮ್ಮ ನಾಯಕರ ತ್ಯಾಗಗಳನ್ನು ಕೊಂಡಾಡಲು ಬಳಸಿರುವ ಪದಗಳು ಸದ್ಯ ರಾಜ್ಯದಲ್ಲಿ ದೊಡ್ಡ ಚರ್ಚೆಯಲ್ಲಿರುವ ಕುರ್ಚಿ ಬದಲಾವಣೆಗೂ ಅನ್ವಯವಾಗುತ್ತಾ ಎಂಬ ಅನುಮಾನ ಮೂಡಿದೆ.
ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
ಮೊದಲಿಂದ ಎಂತೆಂಥ ಸಂದರ್ಭದಲ್ಲಿ ತ್ಯಾಗಗಳನ್ನ ಮಾಡ್ಕೊಂಡು ಬಂದಿದ್ದೀನಿ ನಾನು. ಪೊಲ್ಯೂಷನ್ ಗೌರ್ಮೆಂಟ್ ಧರಮ್ ಸಿಂಗ್ ಕಾಲದಲ್ಲೂ ದಮ್ ತಡ್ಕೊಂಡು ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ.
ಸೋನಿಯಾ ಗಾಂಧೀಜಿಯವರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು. ಆ ಪ್ರಧಾನಮಂತ್ರಿ ಪದವನ್ನ ಸ್ವೀಕಾರ ಮಾಡಲಿಲ್ಲ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗೇ ಇದ್ದು ಹೊರಗಿನವರ ಅಡೆತಡೆಗಳಿಲ್ಲದೆ ಸಾಗಿದೆ. ಆದರೆ ಒಳಗಿಂದೊಳಗೆ ಕುರ್ಚಿಯ ಕಚ್ಚಾಟ ಜೊತೆಯಲ್ಲೇ ಮುನ್ನುಗ್ಗುತ್ತಿದೆ. ಇಷ್ಟು ದಿನ dinner meeting, lunch meeting, Ahinda meeting, Dalit meeting ಅಂತ ಒಂದೊಂದು ವಾದ ಮಾಡ್ತಾ ಕುರ್ಚಿ ಬಗ್ಗೆಯೂ ಚರ್ಚಿಸುತ್ತಿದ್ದ ನಾಯಕರನ್ನೆಲ್ಲ ಗಾಂಧಿ ಭಾರತ ಕಾರ್ಯಕ್ರಮ ಸೈಲೆಂಟ್ ಆಗಿಸಿದೆ. ಹೈಕಮಾಂಡ್ ನಾಯಕರೆಲ್ಲ ಬೆಳಗಾವಿಗೆ ಬಂದಿದ್ದರಿಂದಾಗಿ ಒಂದು ವಾರದ ಹಿಂದೆ ರಾಜ್ಯ ಕಾಂಗ್ರೆಸ್ನಲ್ಲಿದ್ದ ಪರಿಸ್ಥಿತಿ ಕಳೆದೆರಡು ದಿನಗಳಿಂದ ಇರಲಿಲ್ಲ. ಎಲ್ಲೆಲ್ಲೂ ಒಗ್ಗಟ್ಟು, ಎಲ್ಲೆಲ್ಲೂ ಒಮ್ಮತ ಅನ್ನೋ ರೀತಿಯಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರು ಕಾಣಿಸ್ತಿದ್ರು. ಗಾಂಧಿ ಭಾರತ ಕಾರ್ಯಕ್ರಮ ಎಐಸಿಸಿ ಅಧಿವೇಶನದ ಭಾಗವೇ ಆಗಿದ್ದರಿಂದಾಗಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೈಗೆತ್ತಿಕೊಂಡಿರುವ ಸಂವಿಧಾನ ಬಚಾವೋ ಅಜೆಂಡಾವನ್ನ ಕೈಬಿಟ್ಟಿರಲಿಲ್ಲ. ಇದರ ನಡುವೆ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಬಗ್ಗೆ ಆಡಿದ್ದ ಮಾತುಗಳು ಕಾಂಗ್ರೆಸ್ ಗಾಂಧಿಯ ಜೊತೆಗೆ ಅಂಬೇಡ್ಕರ್ ಅವರನ್ನು ಅಪ್ಪಿಕೊಳ್ಳುವಂತೆ ಮಾಡಿದೆ. ಹೀಗಾಗಿಯೇ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತಲೇ ಇಂದು ಸಮಾವೇಶ ಆಯೋಜಿಸಿದ್ದರು. ಈ ಸಮಾವೇಶದಲ್ಲಿ ಕೈ ನಾಯಕರ ಮಾತುಗಳೆಲ್ಲವೂ ಬಿಜೆಪಿ ವಿರುದ್ಧವೇ ತಿರುಗಿತ್ತು. ಬಿಜೆಪಿ ಹಾಗೂ RSS ಸಿದ್ಧಾಂತದ ವಿರುದ್ಧ ಮುಗಿಬೀಳುತ್ತಲೇ ಕೈ ನಾಯಕರು ಕಾಂಗ್ರೆಸ್ ಸಿದ್ಧಾಂತವೇ ಸಂವಿಧಾನದ ಆಶಯಗಳು ಅಂತ ಪ್ರತಿಪಾದಿಸಿದ್ರು.
ಬಿಜೆಪಿದವರು ಅನೇಕ ಮಾತು ಹೇಳ್ತಾರೆ, ಯಾರಿಗೂ ಏನೂ ಮಾಡಿಲ್ಲ, ಸುಮ್ಮನೆ ಮಾತು ಹೇಳ್ತಾರೆ. ನಾವು ದಲಿತರಿಗೆ ಉದ್ಧಾರ ಮಾಡಿದೇವೆ, ದಲಿತರಿಗೆ ಅಧ್ಯಕ್ಷರು ಮಾಡಿದೇವೆ, ಇವೆಲ್ಲ ಮಾತುಗಳು ಹೇಳ್ಕೊಂಡು ಅವರು ಹೋಗ್ತಾ ಇದ್ದಾರೆ. ಆದ್ರೆ ಒಂದು ಮಾತು ನಿಮಗೆ ನಾನು ಸ್ಪಷ್ಟಪಡಿಸ್ತೇನೆ, ಅವರು ಯಾವಾಗಲೂ ಕೂಡ ಬಿಜೆಪಿಯವರು, RSSದವರು, ಹಿಂದೂ ಮಹಾಸಭಾದವರು ದಲಿತರ ಜೊತೆಯಲ್ಲಿ ಇಲ್ಲ, ಯಾವಾಗಲೂ ದಲಿತರ ವಿರೋಧಿಗಳು ಅನ್ನತಕ್ಕಂಥ ಮಾತನ್ನ ಸ್ಪಷ್ಟಪಡಿಸ್ತೇನೆ.
ಭಾರತೀಯ ಜನತಾ ಪಕ್ಷ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, RSSನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದೇ ಭಾರತೀಯ ಜನತಾ ಪಕ್ಷ. ಅವರು ಗಾಂಧೀಜಿಯವರನ್ನು ಕೂಡ ವಿರೋಧ ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ವಿರೋಧ ಮಾಡಿದ್ರು, ಸಂವಿಧಾನವನ್ನು ಕೂಡ ವಿರೋಧ ಮಾಡಿದ್ರು. ಕಾರಣ ಯಾಕಪ್ಪ ಅಂತಂದ್ರೆ RSSನ ಸಿದ್ಧಾಂತವನ್ನ ಬಾಪೂಜಿಯವರು ವಿರೋಧ ಮಾಡ್ತಾ ಇದ್ರು, ಹಾಗೇನೆ ಅಂಬೇಡ್ಕರ್ ಅವರು ವಿರೋಧ ಮಾಡ್ತಾ ಇದ್ರು.
ಇದೇ ವೇಳೆ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಕೂಡ ಮೋದಿ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಲು ಮರೆಯಲಿಲ್ಲ.
बीजेपी और आरएसएस की तरह कायरों की विचारधारा नहीं है हमारी, ये है हमारी विचारधारा। इसके लिए मर मिटने के लिए तैयार हैं हम। आपके लिए, आपके लिए न्याय के लिए, आपकी समानता के लिए, आपके लोकतंत्र के लिए मर मिटने के लिए तैयार हैं हम। हमारी परंपरा शहीदों की परंपरा है, जेल से माफी की चिट्ठी लिखने की परंपरा नहीं है।
ಬೆಳಗಾವಿಯಲ್ಲಿ ಎಐಸಿಸಿ ಸಮಾವೇಶ ಆಯೋಜನೆಯಾಗಿದ್ದರಿಂದ ಕರ್ನಾಟಕದ ವೀರವನಿತೆ ರಾಣಿ ಚೆನ್ನಮ್ಮ ಹಾಗೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಪ್ರಿಯಾಂಕಾ ಗಾಂಧಿಯನ್ನ ಹೋಲಿಸಿ ಗಾಂಧಿ ಕುಟುಂಬದ ಬಗೆಗಿನ ತಮ್ಮ ನಿಷ್ಠೆಯನ್ನು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪ್ರದರ್ಶಿಸಿದ್ರು. ಇದೆಲ್ಲ ಒಂದು ಕಡೆ ಸಾಕ್ತಿದ್ರೆ ಮತ್ತೊಂದೆಡೆ ಕಾಂಗ್ರೆಸ್ನಲ್ಲಿ ತ್ಯಾಗದ ಮಾತುಗಳು ಜೋರಾಗಿವೆ. ಕೈ ನಾಯಕರೆಲ್ಲ ನಾ ಮುಂದು ತಾ ಮುಂದು ಎಂಬಂತೆ ತ್ಯಾಗದ ಮಾತುಗಳನ್ನಾಡುತ್ತಿದ್ದಾರೆ. ಜನವರಿ 13ರಂದು ರಾಜ್ಯ ಕಾಂಗ್ರೆಸ್ನ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಮೊದಲು ತ್ಯಾಗದ ಮಾತಾಡಿದ್ದರು.
ಕಾಂಗ್ರೆಸ್ನವರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನಗಳನ್ನ ಮಾಡಿದ್ರು. ನಮ್ಮಲ್ಲೂ ಕೂಡ ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಸಮಾಜದಲ್ಲಿ ಪರಿವರ್ತನೆಯನ್ನು ಬಯಸ್ತಕ್ಕಂಥದ್ದು.
ಇದರ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಮತ್ತೆ ಮತ್ತೆ ತ್ಯಾಗದ ಮಾತುಗಳನ್ನಾಡುತ್ತಿದ್ದಾರೆ. ಬೆಳಗಾವಿಯ ರಾಜಕಾರಣದ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ರಾಡಿ ಎದ್ದಿರೋವಾಗಲೇ ಡಿಕೆ ಶಿವಕುಮಾರ್ ಬೆಳಗಾವಿಯಲ್ಲೇ ನಿಂತು ತ್ಯಾಗಮಯಿಯಾಗುವ ಮಾತಾಡಿದ್ದಾರೆ. ನನಗೆ ಯಾರ ಜೊತೆಯೂ ಭಿನ್ನಾಭಿಪ್ರಾಯ ಇಲ್ಲ, ನನ್ನ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ಮಾಡುತ್ತಿದ್ದೇನೆ, ನನಗೆ ಪಕ್ಷ ಮುಖ್ಯ, ನನ್ನ ಜವಾಬ್ದಾರಿ ಮುಖ್ಯ ಎಂದಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕಾಗಿ ನಾನು ಮೊದಲಿನಿಂದಲೂ ತ್ಯಾಗ ಮಾಡಿಕೊಂಡು ಬಂದಿದ್ದೇನೆ. ಧರಮ್ ಸಿಂಗ್ ಕಾಲದಲ್ಲೂ ದಮ್ಮಿದ್ರೂ ತ್ಯಾಗ ಮಾಡಿದ್ದೇನೆ, ಸಿದ್ದರಾಮಯ್ಯರ ಹಿಂದಿನ ಸರ್ಕಾರದಲ್ಲೂ ತ್ಯಾಗ ಮಾಡಿದ್ದೇನೆ, ನಾನು ತ್ಯಾಗ ಮಾಡಿಕೊಂಡೇ ಬರುತ್ತೇನೆ ಎನ್ನುವ ಮೂಲಕ ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನ ಮೂಡಿಸಿದ್ದಾರೆ.
ನನ್ಗೆ ಕೊಟ್ಟಿರುವಂತ ಜವಾಬ್ದಾರಿನ ಪ್ರಾಮಾಣಿಕವಾಗಿ ಮೊದಲಿಂದ ಎಂತೆಂಥ ಸಂದರ್ಭದಲ್ಲಿ ತ್ಯಾಗಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಪೊಲ್ಯೂಷನ್ ಗೌರ್ಮೆಂಟ್ ಧರಮ್ ಸಿಂಗ್ ಕಾಲದಲ್ಲೂ ದಮ್ ತಡ್ಕೊಂಡು ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ. ಸಿದ್ದರಾಮಯ್ಯನವ್ರ ಹಿಂದೆ ಗೌರ್ಮೆಂಟ್ ಅಲ್ಲೂ ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದರಿಂದ ನನಗೆ ಪಾರ್ಟಿ is important. ನಾವು ಪಾರ್ಟಿಲಿ ಬೆಳೆದವರು. ಇದು ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ನನ್ನ ಗುರುಸಿ ಟಿಕೆಟ್ ಕೊಟ್ಟಿದ್ದಾರೆ ನಮ್ಮ ಪಕ್ಷ. ಹೋಗ್ಬೇಡಿ,
ಎಷ್ಟು ದಿನ DKಶಿ ಅವ್ರು ಹೀಗೆ ತ್ಯಾಗ ಮಾಡೋರಂತ ಸರ್?
ಎಲ್ಲಿ ನಾ ಮಾಡ್ಕೊಂಡೇ ಬರ್ತೀನಿ, ನೋ ಪ್ರಾಬ್ಲಮ್.
ತ್ಯಾಗ ಎಷ್ಟು ದಿನ ಆಗೋದು?
ಅವಶ್ಯಕತೆ ಇಲ್ಲ, ಜನಕ್ಕೆ ಒಳ್ಳೇದಾಗ್ತಾ ಇದೆಯಾ ಸಾಕು ನನಗೆ.
ಬಿಜೆಪಿ, RSS ಇವರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ನಮ್ಮಲ್ಲಿ ಯಾರಾದರೂ ಶಕ್ತಿಶಾಲಿ ಒಬ್ಬ ಹೆಣ್ಣುಮಗಳಿದ್ರೆ, ಸ್ತ್ರೀ ಇದ್ರೆ ಅದು ಪ್ರಿಯಾಂಕಾ ಗಾಂಧಿ ಅವರು ಅನ್ನತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ಅವ್ರ ಹತ್ರ ಧೈರ್ಯ ಇದೆ. ಅವರು ಕಾಣಕ್ಕೆ ಸ್ವಲ್ಪ ಮೆತ್ತ ಕಾಣ್ತಾರೆ ನಿಮಗೆ, ಸ್ವಲ್ಪ ಅವ್ರಿಗೆ ಮುಟ್ ನೋಡಿ ಗೊತ್ತಾಗ್ತದೆ. ಯಾಕಂದ್ರೆ ಅವ್ರು ಎಂದೂ ಕೂಡ ಯಾರಿಗೂ ಹೆದರಲ್ಲ. ಹೆದರದೇ ಇರ್ತಕ್ಕಂಥ ನಮ್ಮ ಕಿತ್ತೂರು ಚೆನ್ನಮ್ಮ ಯಾರಪ್ಪ ಅಂದ್ರೆ ಪ್ರಿಯಾಂಕಾ ಗಾಂಧಿ ಅವರು.
ಆದ್ರೆ ಕಿತ್ತೂರು ರಾಣಿ ಚೆನ್ನಮ್ಮಗೆ ಪ್ರಿಯಾಂಕಾ ಗಾಂಧಿಯನ್ನ ಹೋಲಿಕೆ ಮಾಡಿರುವ ಖರ್ಗೆಯವರ ಮಾತನ್ನ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಬಲವಾಗಿ ವಿರೋಧಿಸಿದ್ದಾರೆ.
ಕಿತ್ತೂರು ರಾಣಿ ಚೆನ್ನಮ್ಮ ಕರ್ನಾಟಕದ ವೀರ ಮಹಿಳೆ. ಆ ವೀರ ಮಹಿಳೆಯನ್ನ ನೀವು ಪ್ರಿಯಾಂಕಾ ವಾಡ್ರಾಗೆ ಹೋಲಿಕೆ ಮಾಡೋದು ಅದೇ ನಿಮ್ಮ ತಾರತಮ್ಯವನ್ನ ತೋರಿಸ್ತಾರೆ. ಎಂಥ ವ್ಯಕ್ತಿ, ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ವೀರ ಮಹಿಳೆ, ತ್ಯಾಗ ಮಾಡಿದಂಥ, ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಮಹಿಳೆ ಅಂತ ತಗೊಂಡೋಗಿ ಈ ನಕಲಿ ಕಾಂಗ್ರೆಸ್ ಅವರಿಗೆ ಹೋಲಿಕೆ ಮಾಡುವಂಥದ್ದು ತಪ್ಪು.
ಸಿಎಂ ಹಾಗೂ ಡಿಸಿಎಂ ಅವರ ತ್ಯಾಗದ ಮಾತುಗಳ ಹಿಂದೆ ಅನೇಕ ರಾಜಕೀಯ ಚರ್ಚೆಗಳು, ಲೆಕ್ಕಾಚಾರಗಳೂ ಗೋಚರಿಸುತ್ತಿವೆ. ನಮಗ್ಯಾರಿಗೂ ಅಧಿಕಾರ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅನ್ನೋ ಸಂದೇಶ ರವಾನೆ ಮಾಡಿದ್ರ ಇಬ್ಬರು ನಾಯಕರು ಎಂಬ ಪ್ರಶ್ನೆ ಸಹಜವಾಗೇ ಏಳುತ್ತೆ. ಹಾಗೆ ಕುರ್ಚಿಗೆ ಅಂಟಿಕೊಂಡಿಲ್ಲ ಅನ್ನೋ ಮೆಸೇಜ್ ಕೂಡ ಪಾಸಾಗಿದೆ. ಈ ಮೂಲಕ ಪವರ್ ಶೇರಿಂಗ್ ಬಗ್ಗೆ ಆಗಾಗ್ಗೆ ಕೇಳಿಬರುತ್ತಿರುವ ಗುಸುಗುಸುಗೆ ಗುದ್ದು ಕೊಟ್ಟಿದ್ದಾರೆ. ಸಾಮರ್ಥ್ಯ, ಸಂಘಟನೆಗೆ ಒತ್ತು ನೀಡಲು ಕರೆ ಕೊಟ್ಟಿದ್ದಾರೆ. ಅಧಿಕಾರದ ಕಿತ್ತಾಟದ ರಾಜಕೀಯಕ್ಕೆ ಬ್ರೇಕ್ ಹಾಕುವ ಪ್ರಯತ್ನವೂ ಆಗಿದೆ. ಪಕ್ಷದಲ್ಲಿನ ವಿರೋಧಿಗಳ ಬಾಯಿಗೆ ಬೀಗ ಹಾಕುವುದು, ಹಾಗೇ ವಿಪಕ್ಷಗಳಿಗೆ ರಾಜಕೀಯ ಅಸ್ತ್ರ ಆಗದಂತೆ ತಂತ್ರ ಮಾಡುವ ಮಾತುಗಳೂ ಇದಾಗಿದೆ. ಅಷ್ಟೇ ಅಲ್ಲ, ತ್ಯಾಗದ ಮಾತನಾಡಿ ಅನುಕಂಪಗಿಟ್ಟಿಸುವ ಅಸ್ತ್ರ ಇರಬಹುದಾ ಎಂಬ ಬಗ್ಗೆಯೂ ಚರ್ಚೆ ಆಗ್ತಿದೆ. ಈ ಮೂಲಕ ಹೈಕಮಾಂಡ್ಗೆ ಹತ್ತಿರ ಆಗುವ ತಂತ್ರಗಾರಿಕೆಯೂ ಆಗಿರಬಹುದು. ಹೀಗೆ ಎಲ್ಲ ರಾಜಕೀಯ ಲೆಕ್ಕಾಚಾರಗಳ ಮಧ್ಯೆಯೇ ಬೀದಿ ರಂಪಾಟದ ಬಗ್ಗೆ ಖುದ್ದು ಎಐಸಿಸಿ ಅಧ್ಯಕ್ಷರೇ ಗರಂ ಆಗಿದ್ರು. ಎಲ್ಲರೂ ಬಾಯಿ ಮುಚ್ಕೊಂಡಿರುವಂತೆಯೂ ಮೊನ್ನೆ ತಾಕೀತು ಮಾಡಿದ್ರು. ಇವತ್ತು ಬೆಳಗಾವಿಯಲ್ಲಿ ನಡೆದ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಸಮಾವೇಶದಲ್ಲಿ ಎಲ್ಲ ನಾಯಕರಿಗೂ ಒಂದೇ ಮಾತಿನಲ್ಲೇ ಖಡಕ್ ವಾರ್ನ್ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ಸಿಎಂ ಪಟ್ಟ, ಕೆಪಿಸಿಸಿ ಪಟ್ಟ ಅಂತೆಲ್ಲ ಕಚ್ಚಾಡುತ್ತಿದ್ದ ನಾಯಕರಿಗೆ ಪಕ್ಷದ ತ್ಯಾಗದ ಇತಿಹಾಸ ನೆನಪಿಸಿ ಎಚ್ಚರಿಕೆಯ ಸಂದೇಶ ರವಾನೆ ಮಾಡಿದ್ದಾರೆ.
ದೇಶಕ್ಕಾಗಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ರು. ಅವಕಾಶ ಇದ್ದರೂ ಸೋನಿಯಾ ಪ್ರಧಾನಿಯಾಗದೆ ತ್ಯಾಗ ಮಾಡಿದ್ರು. ಆದರೆ ನಾವು ತ್ಯಾಗ ಮಾಡಲು ಸಿದ್ಧವಿದ್ದೇವಾ ಎಂದು ಯೋಚಿಸಬೇಕು ಎಂದು ಹೇಳುವ ಮೂಲಕ ಸಿಎಂ ಸಿದ್ದರಾಮಯ್ಯ ಟೀಮ್ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಟೀಮ್ಗಳಿಗೂ ವಾರ್ನ್ ಮಾಡಿದ್ರು.
2004ರಲ್ಲಿ ಸೋನಿಯಾ ಗಾಂಧೀಜಿ ಅವರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು. ಆದರೆ ಅವರು ಆ ಪ್ರಧಾನಮಂತ್ರಿ ಪದವನ್ನ ಸ್ವೀಕಾರ ಮಾಡಲಿಲ್ಲ, ಅವರು ತ್ಯಾಗ ಮಾಡಿದ್ರು. ನಾವು ಇವತ್ತು ಆ ರೀತಿಯಾಗಿ ತ್ಯಾಗ ಬಲಿದಾನ ಮಾಡಕ್ಕೆ ತಯಾರಿದ್ದೇವಾ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಬರ್ತದೆ. ಈ ದೇಶಕ್ಕಾಗಿ ಇಂದಿರಾ ಗಾಂಧೀಜಿ ಅವರು ತ್ಯಾಗ ಮಾಡಿದ್ರು, ರಾಜೀವ್ ಗಾಂಧಿ ಅವರು ತ್ಯಾಗ ಮಾಡಿದ್ರು.
ಹೀಗೆ ರಾಜ್ಯ ನಾಯಕರಿಗೂ ಈಗ ತ್ಯಾಗದ ಸವಾಲು ಎದುರಾಗಿದೆ. ಯಾರು ಯಾವಾಗ ಯಾವ ಸ್ಥಾನ ತ್ಯಾಗ ಮಾಡುತ್ತಾರೋ ಗೊತ್ತಿಲ್ಲ. ಆದರೆ ತ್ಯಾಗದ ಗುಣಗಾನ ಏಕಾಏಕಿ ಜಾಸ್ತಿ ಆಗಿರುವುದು ಹಾಗೂ ಕೈ ನಾಯಕರೆಲ್ಲ ಏಕಸ್ವರದಲ್ಲಿ ತ್ಯಾಗದ ಮಾತುಗಳನ್ನಾಡುತ್ತಿರುವುದನ್ನ ನೋಡ್ತಿದ್ರೆ ಸದ್ಯದಲ್ಲೇ ದೊಡ್ಡ ಮಟ್ಟದ ತ್ಯಾಗದ ಸವಾಲು ಎದುರಾಗುವ ನಿರೀಕ್ಷೆ ಇದ್ದೇ ಇದೆ. ಈಗ ವೇದಿಕೆಯ ಮೇಲೆ ನೆಹರು, ಗಾಂಧಿ ಪರಿವಾರದ ತ್ಯಾಗವನ್ನ ಹಾಡಿ ಹೊಗಳುತ್ತಿರುವ ಕಾಂಗ್ರೆಸ್ ನಾಯಕರು ನಿಜಕ್ಕೂ ಅಸಲಿ ತ್ಯಾಗಕ್ಕೆ ಸಿದ್ಧರಿರುತ್ತಾರಾ ಎಂಬ ಪ್ರಶ್ನೆ ಬೃಹದಾಕಾರವಾಗಿ ಬೆಳೆದಿದೆ. ಏನೇ ಆದ್ರೂ ಬೆಳಗಾವಿಯಲ್ಲಿ ನಡೆದಿರುವ ಎಐಸಿಸಿ ಅಧಿವೇಶನ ಸಹಜವಾಗಿಯೇ ಕಾಂಗ್ರೆಸ್ ನಾಯಕರು ಹಾಗೂ ಕಾರ್ಯಕರ್ತರಿಗೆ ದೊಡ್ಡ ಹುಮ್ಮಸ್ಸು ತಂದುಕೊಟ್ಟಂತೆ ಕಾಣುತ್ತಿದೆ. ಆದರೆ ಈ ಒಗ್ಗಟ್ಟು ಒಮ್ಮತ ಎಷ್ಟು ದಿನ ಅಂತ ನೋಡಬೇಕಿದೆ. Bureau report, News18.
Panchayat ಎರಡನೇ ಸುದ್ದಿ ಮುಗಿಯದ ಕಚ್ಚಾಟದ ಬಗ್ಗೆ ನಿಮಗೆ ಹೇಳಬೇಕು. ಯಾಕಂದ್ರೆ ಬಿಜೆಪಿ ನಡೀತಿರುವಂತಹ ಬೆಳವಣಿಗೆಯನ್ನು ನೋಡ್ತಾ ಹೋದ್ರೆ ಇದಕ್ಕೆ ಹೇಗೆ ಇತಿಶ್ರೀ ಹಾಡ್ತಾ ಇದ್ದಾರೆ ಅನ್ನೋಂಥದ್ದು ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ, ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಪಕ್ಷವನ್ನು ಎಳಿತಾ ಇರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಉಸ್ತುವಾರಿ ಸೇಫ್ ಗೇಮ್ ಅನ್ನ ಆಡ್ತಾ ಇದ್ದಾರೆ. ಉಸ್ತುವಾರಿಯವರು ಕೂಡ ಖಡಕ್ಕಾಗಿ ಯಾವ ನಿರ್ಧಾರವನ್ನು ಕೂಡ ಕೈಗೊಳ್ತಿಲ್ಲ, ಯಾವುದೇ ಎಚ್ಚರಿಕೆಯನ್ನು ಕೂಡ ಕೊಡ್ತಿಲ್ಲ ಯಾರಿಗೂ. ರಾಜ್ಯ ಬಿಜೆಪಿಯಲ್ಲಿ ಈಗ ಬಣಗಳದ್ದೇ ಫೈಟ್ ಬಹಳ ಜೋರಾಗಿ ಸಾಗ್ತಾ ಇರುವಂತದ್ದು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪರ ವಿರೋಧವಾದಂತಹ ನಡೆ ನುಡಿ ಎಲ್ಲವೂ ಕೂಡ ಗೋಚರಿಸ್ತಾ ಇದೆ. ವಕ್ಫ್ 2.0 ಹೋರಾಟದ ನೆಪದಲ್ಲಿ ಯತ್ನಾಳ್ ಟೀಮ್ ಬಂಡಾಯ ಎದ್ದಿದೆ. ಅವರು ತಮ್ಮದೇ ಆದಂತಹ ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ಪದೇ ಪದೇ ಮೀಟಿಂಗ್ ಸೇರುವಂತದರ ಮೂಲಕವಾಗಿ ಬಹಿರಂಗ ಸಮರವನ್ನು ಸಾರಿದ್ದಾರೆ. ಅಷ್ಟೇ ಅಲ್ಲದೆ ಓಪನ್ ಆಗಿ ಹೇಳಿದ್ದಾರೆ, ನಮ್ಮದೇ ಒಂದು ಪ್ರತ್ಯೇಕ ಕೋರ್ ಕಮಿಟಿ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಬಿಜೆಪಿಗೆ ಒಂದು ಕೋರ್ ಕಮಿಟಿ, ಯತ್ನಾಳ್ರಿಗೆ ಒಂದು ಕೋರ್ ಕಮಿಟಿ ಅನ್ನುವಂಥದ್ದು ಆಗೋಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ತೆಗೆಯೋದಕ್ಕಾಗಿ ಬಿಗಿ ಪಟ್ಟನ್ನು ಹಿಡಿದು ಕುಳಿತಿದ್ದಾರೆ. ಅವ್ರದ್ದು 1 ಪಾಯಿಂಟ್ ಅಜೆಂಡಾ ಇರುವಂತದ್ದು. ಪಕ್ಷದ ಪರವಾಗಿ ನಾವಿದ್ದೇವೆ, ಪಕ್ಷದ ಸಿದ್ಧಾಂತ ನಮ್ಮ ಸಿದ್ಧಾಂತ, ಆದರೆ ವಿಜಯೇಂದ್ರ ಇರಬಾರ್ದು. ವಿಜಯೇಂದ್ರ ಮುಂದುವರಿಕೆಗೆ ಹೈಕಮಾಂಡ್ ಒಲವನ್ನು ತೋರುತ್ತಿರುವಂತದ್ದು ಕೂಡ ಸ್ಪಷ್ಟತೆ. ಯಾಕಂದ್ರೆ ಹೈಕಮಾಂಡ್ ಆಯ್ಕೆ ಮಾಡಿರ್ತಕ್ಕಂಥ ಅಧ್ಯಕ್ಷ ಅವರು. ಹೀಗಿರುವಾಗ ಅವ್ರನ್ನ ಏಕಾಏಕಿ ಯಾರೋ ಕೇಳಿದ್ರು ಅಂತ ಹೇಳ್ಕೊಂಡು ಬದಲಿಸುವಂತಹ ಸ್ಥಿತಿಯಲ್ಲಿ ಇದ್ರೆ ಹೈಕಮಾಂಡಿನ ನಿರ್ಧಾರದ ಬಗ್ಗೆ ನಾಳೆ ದಿನ ಪಕ್ಷದ ಕಾರ್ಯಕರ್ತರು ಏನು ಅಂತ ಅಂದ್ಕೊಳ್ಬೇಕು. ವಿಜಯೇಂದ್ರ ಪರ ಮಾಜಿ ಶಾಸಕರು ಅವರು ಕೂಡ ಒತ್ತಡವನ್ನು ಹೇರ್ತಾ ಇದ್ದಾರೆ, ನಾವು ವಿಜಯೇಂದ್ರ ಅವರ ಜೊತೆಗಿದ್ದೇವೆ, ಸಂಧಾನ ತೀರ್ಮಾನದ ಮೂಲಕ ತೆರೆ ಎಳೆಯುವಂತಹ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವ ತೀರ್ಮಾನಗಳು ಹೊರ ಬರ್ತಾ ಇಲ್ಲ. ಬಣಗಳ ಸಂಧಾನಕ್ಕೆ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಬೆಂಗಳೂರುವರೆಗೂ ಬಂದಿದ್ದಾರೆ. ಆದ್ರೆ ಸಂಧಾನಕ್ಕೆ ಬೇಕಾಗಿರುವಂತಹ ಇನ್ನೊಂದು ಪಾರ್ಟಿಯವರೇ ಬರ್ತಾ ಇಲ್ಲ. ಚುನಾಯಿತ ಸದಸ್ಯರು, ಸಂಸದರು, ಶಾಸಕರ ಜೊತೆಗೆ ಮೊದಲ ಸಭೆಯನ್ನ ನಡೆಸಿದ್ದಾರೆ. ಚುನಾಯಿತ ಸದಸ್ಯರು, ಸಂಸದರು ಇವರುಗಳೆಲ್ಲರ ಜೊತೆಗೆ ಸಭೆ ಮಾಡಿದ್ದಾರೆ. ಪಕ್ಷ ಸಂಘಟನೆ, ಜಿಲ್ಲಾಧ್ಯಕ್ಷರ ಚುನಾವಣೆಯ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆಗಳಾಗಿದ್ದಾವೆ. ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಸಹಜವಾಗಿಯೇ ರಾಜ್ಯಗಳಲ್ಲಿ ಸಂಘಟನೆಗಳಲ್ಲಿ ಬದಲಾವಣೆಗಳನ್ನು ಮಾಡಬೇಕಾಗುತ್ತೆ. ಬಣಬಡಿದಾಟ, ರಾಜ್ಯಾಧ್ಯಕ್ಷರ ಪರ ವಿರೋಧ ವಿಚಾರಕ್ಕೆ ಅವರು ಮೌನ ವಹಿಸಿದ್ದಾರೆ. ಪಕ್ಷ ಸಂಘಟನೆಗಷ್ಟೇ ಆದ್ಯತೆಯನ್ನು ಕೊಟ್ಟಿದ್ದಾರೆ ಉಸ್ತುವಾರಿ ದಾಸ್ ಅವರು. ಈ ನಾವು ಪಕ್ಷ ಸಂಘಟನೆಗಷ್ಟೇ ಆದ್ಯತೆ ಅಂತ ಹೇಳೋದ್ರ ಮೂಲಕವಾಗಿ ನಾವು ಇದರಲ್ಲಿ ಯಾವುದೇ ರೀತಿಯಂತ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ನಾವು ಹೋಗ್ತಾ ಇಲ್ಲ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಬಂದಾಗ ಕಚ್ಚಾಟದ ಬಗ್ಗೆ ಪ್ರತ್ಯೇಕ ಚರ್ಚೆ ನಡೆಯುತ್ತಂತೆ. ಅದಕ್ಕೆ ಇನ್ನೊಬ್ರು ಹಿರಿಯರು ಬರ್ತಾರೆ. ಇನ್ನಷ್ಟು ದಿನ ಮುಂದುವರಿಯಲಿದೆ ರಾಜ್ಯ ಬಿಜೆಪಿ ಬಡಿದಾಟ ಅನ್ನುವಂಥದ್ದು ಇದರ ಮೂಲಕವಾಗಿ ಕನ್ಫರ್ಮ್ ಆಗಿದೆ. ಮುಂದುವರೆದು ಇವತ್ತು ನಡೆದಿರುವಂತಹ ಬೆಳವಣಿಗೆಯನ್ನು ನೋಡ್ತಾ ಹೋದ್ರೆ ವಿಜಯಕ್ಕಾಗಿ ಫೈಟ್ ನಡೀತಾ ಇದೆ. ವಿಜಯೇಂದ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಮಾಜಿ ಶಾಸಕರುಗಳು. ಒಂದು ಕಡೆಯಲ್ಲಿ ಬಿಜೆಪಿ ಕಚೇರಿಯಲ್ಲಿ ಸಭೆ ನಡೀತಿದ್ರೆ ಮತ್ತೊಂದು ಕಡೆಯಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮನೆಯಲ್ಲಿ ಸಭೆ ನಡೆಯುತ್ತೆ. ಬೆಂಗಳೂರಿನ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮನೆಯಲ್ಲಿ ವಿಜಯೇಂದ್ರ ಅವರ ಆಪ್ತರ ಸಭೆ ನಡೆದಿದೆ. ವಿಜಯೇಂದ್ರ ಅವರನ್ನ ಮುಂದುವರಿಸೋದಕ್ಕಾಗಿ ಉಸ್ತುವಾರಿ ಮುಂದೆ ಅಭಿಪ್ರಾಯ ಸಲ್ಲಿಸೋದಕ್ಕೆ ಇವರು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಉಸ್ತುವಾರಿ ಮುಂದೆ ನಾವು ಹೋಗಿ ಹೇಳಬೇಕು, ಪಕ್ಷದ ಕಚೇರಿಗೆ ಬಂದು ರಾಧಾಮೋಹನ್ ದಾಸ್ಗೆ ಮನವಿ ನೀಡಿ ಒತ್ತಡ ಹಾಕುವ ತಂತ್ರಗಾರಿಕೆಯನ್ನು ಕೂಡ ಅವರು ಹೆಣೆದಿದ್ದಾರೆ. ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದಿರುವಂತಹ ರೆಬೆಲ್ಸ್ ವಿರುದ್ಧ ಕ್ರಮಕ್ಕೂ ಕೂಡ ಅವರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಬಹಿರಂಗ ಸವಾಲು ಹಾಕ್ತಾ ಇದಾರಲ್ಲ, ರಾಜ್ಯಾಧ್ಯಕ್ಷರಿಗೆ ಬಹಿರಂಗ ಸವಾಲು ಹಾಕ್ತಾ ಇದಾರಲ್ಲ ಯತ್ನಾಳ್ರು ಮತ್ತು ರಮೇಶ್ ಜಾರಕಿಹೊಳಿ ಅವರ ಟೀಮ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಒಂದಾದ ಮೇಲೊಂದು ಚರ್ಚೆಗಳು ನಡೀತಾ ಇದ್ದಾವೆ. ಇನ್ನೊಂದು ಕಡೆಯಲ್ಲಿ ಯತ್ನಾಳ್ ಟೀಮ್ ಮಾತ್ರ ನಿಮ್ಮ ಸಭೆಗೂ ನಮಗೂ ಸಂಬಂಧ ಇಲ್ಲ, ಯಾಕಂದ್ರೆ ನಮ್ಮದು ಪ್ರತ್ಯೇಕ ಕೋರ್ ಕಮಿಟಿ ಇದೆ, ಪ್ರತ್ಯೇಕ ಸಭೆ ಮಾಡ್ತೀವಿ. ಇನ್ನು ಪ್ರತ್ಯೇಕ ಬಿಜೆಪಿ ಆಫೀಸ್ ಇದೆಯಾ ಇವರಿಗೆ ಗೊತ್ತಿಲ್ಲ, ಯಾಕಂದ್ರೆ ಇವರು ಬೇರೆ ಬೇರೆಯವರ ಮನೆಗಳಲ್ಲಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಭೆಯಿಂದ ದೂರವೇ ಉಳಿದಿದ್ದಾರೆ ರೆಬೆಲ್ಸ್ ಟೀಮ್. ಬೆಂಗಳೂರಲ್ಲಿ ಉಸ್ತುವಾರಿ ಸಭೆ ನಡೀತಿದ್ರೆ ಹೈದರಾಬಾದ್ನಲ್ಲಿ ಯತ್ನಾಳ್ರು ಇದ್ದಾರೆ ಅಂತೇಳಿ ಮಾಹಿತಿ ಇದೆ. ವಿಜಯೇಂದ್ರ ಬದಲಾವಣೆ ಆಗಲೇಬೇಕು ಅನ್ನುವಂತಹ ರೆಬೆಲ್ಸ್ ಬಿಗಿಪಟ್ಟು ಮುಂದುವರೆದಿದೆ. ಹಾಗೆ ರಾಜ್ಯಾಧ್ಯಕ್ಷರ ನೇಮಕ ಮಾಡುವಂಥದ್ದು ಬೇಡ, ಎಲೆಕ್ಷನ್ ಆಗ್ಲಿ ಅನ್ನುವಂತಹ ಪಟ್ಟನ್ನು ಕೂಡ ಹಿಡಿದಿದ್ದಾರೆ. ಚುನಾವಣೆ ನಡೆದರೆ ನಾವು ಕೂಡ ಅದಕ್ಕೆ ರೆಡಿ ಅಂತೇಳಿ ಯತ್ನಾಳ್ರು ಹೇಳ್ತಾ ಇದ್ದಾರೆ. ಆದರೆ ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲೂ ಕೂಡ ವಿಜಯೇಂದ್ರ ಬಣದವರು ಬೇಡ ಅನ್ನುವಂತಹ ವಾದವನ್ನು ಮುಂದಿಡ್ತಿದ್ದಾರೆ. ಅವರೇ ಹೇಳಿರುವಂತಹ ಏನೋ ನೇಮಕ ಮಾಡಿರುವಂತಹ ಜಿಲ್ಲಾಧ್ಯಕ್ಷರುಗಳೇ ಇದ್ರೆ ಆಗ ವಿಜಯೇಂದ್ರ ಬೆಂಬಲಿಗರೇ ಆದ್ರೆ ರಾಜ್ಯಾಧ್ಯಕ್ಷರ ಚುನಾವಣೆ ಅನಗತ್ಯ, ಅರ್ಥ ಇಲ್ಲದ್ದು ಅನ್ನುವಂಥದ್ದು ಅವರ ನಿಜವಾದಂತಹ ನಂಬಿಕೆ ಮತ್ತು ಸತ್ಯವಾದಂತಹ ನಂಬಿಕೆ. ಅದು ಪ್ರಭಾವ ಬೀರಿ ಮತ್ತೆ ರಾಜ್ಯಾಧ್ಯಕ್ಷರಾಗುವಂತಹ ಸಾಧ್ಯತೆ ಇದ್ದೇ ಇರುತ್ತೆ. ಜಿಲ್ಲಾಧ್ಯಕ್ಷರ ಮೇಲೆ ಅವರ ಪ್ರಭಾವ ಇದ್ದೇ ಇರುತ್ತೆ. ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷರ ಚುನಾವಣೆಯಲ್ಲಿ ಯಾರ ಹಸ್ತಕ್ಷೇಪ ಕೂಡ ಇರಬಾರ್ದು. ಅಂಥವ್ರು ಯಾರ ಪರವಾಗಿ ಕೂಡ ಇಲ್ಲದೆ ಇರುವಂಥವ್ರನ್ನ ಒಬ್ಬರನ್ನು ಉಸ್ತುವಾರಿ ಕಳಿಸ್ಬೇಕು. ನೋಡಿ, ಈಗ ಪಕ್ಷದಲ್ಲಿ ಬರುವಂಥ ಉಸ್ತುವಾರಿಗಳ ಬಗ್ಗೆನೇ ಇವರಿಗೆ ಅನುಮಾನ ಇದೆ. ಹೀಗಾಗಿರುವಾಗ ಪಕ್ಷದಲ್ಲಿ ಕಚ್ಚಾಟ ಯಾಗ ಮುಗಿಯುತ್ತೆ ಅನ್ನುವಂಥ ಅನುಮಾನ ಸಾಮಾನ್ಯ ಜನರಿಗೂ ಕೂಡ ಇರುವಂಥದ್ದು.
ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.